ವ್ಯತ್ಯಸ್ಥ ಸಾಮಾನ್ಯ ಸ್ಪರ್ಶಕದ ರಚನೆ-2. ಪ್ರಶ್ನೆ ಈ ರೀತಿ ಇದೆ. ಕೇಂದ್ರಗಳ ಅಂತರವು 8 ಸೆಂಟಿಮೀಟರ್ ಇರುವಂತೆ ತ್ರಿಜ್ಯಗಳು 3 ಸೆಂಟಿಮೀಟರ್ ಮತ್ತು 2 ಸೆಂಟಿಮೀಟರ್ ಇರುವ ಎರಡು ವೃತ್ತಗಳಿಗೆ ಒಂದು ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕವನ್ನು ರಚಿಸಿ ಅಂತ ಹೇಳಿ. ಈಗ ನಾವು ಹೇಗೆ ರಚನೆ ಮಾಡೋದು ಅಂತ ಈಗ ನೋಡೋಣ. ಮೊದಲು ಅಂತರ, ಕೇಂದ್ರಗಳ ಅಂತರ ಇದೆ. ಆ ಕೇಂದ್ರಗಳ ಅಂತರವನ್ನ ಒಂದು ಬಿಂದು ಕೇಂದ್ರ ಎ ಅಂತ ತಗೋಣ, ಇನ್ನೊಂದು ಬಿ ಅಂತ ತಗೋಣ. ಈ ಎ ಬಿಯ ಅಂತರ 8 ಸೆಂಟಿಮೀಟರ್. ಇದು ಮೊದಲನೇ ರಚನೆ. ಎರಡನೇದು C1 ವೃತ್ತವನ್ನು ರಚಿಸಬೇಕು. ಎ ಕೇಂದ್ರವಾಗಿಟ್ಕೊಂಡು C1 ವೃತ್ತ, ಅದರ ತ್ರಿಜ್ಯ R ಅಂತ ಹೇಳ್ತೀವಿ, ಅದು 3 ಸೆಂಟಿಮೀಟರ್ ಇದೆ. ಇದು ಎರಡನೇದು. ಮೂರನೇದು C2 ವೃತ್ತ ರಚನೆ ಮಾಡಬೇಕು, ಅದು ತ್ರಿಜ್ಯ R ಅಂತ ಹೇಳ್ತೀವಿ, ಅದು 2 ಸೆಂಟಿಮೀಟರ್. ಅದಕ್ಕೆ ಕೇಂದ್ರ ಬಿ ಆಗಿ ಇಟ್ಕೋಬೇಕಾಗುತ್ತೆ. ಇದು ಮೂರನೇದು. ನಾಲ್ಕನೇದು C3 ವೃತ್ತವನ್ನು ರಚಿಸಬೇಕು. ಇದರ ತ್ರಿಜ್ಯ ಎಷ್ಟಿರುತ್ತಪ್ಪ ಅಂದ್ರೆ ದೊಡ್ಡ ವೃತ್ತದ ತ್ರಿಜ್ಯ ಮತ್ತು ಚಿಕ್ಕ ವೃತ್ತದ ತ್ರಿಜ್ಯ ಎರಡನ್ನು ಕೂಡಿದಾಗ ಬರುತ್ತಲ್ಲ, ಮೊತ್ತ ಇರುತ್ತಲ್ಲ, ಅದು ಸಿ ವೃತ್ತದ ತ್ರಿಜ್ಯ ಆಗಿರುತ್ತೆ. 3 + 2 ಎಷ್ಟಾಗುತ್ತೆ? 5 ಸೆಂಟಿಮೀಟರ್. ಇದು 4. ಇನ್ನು ಮುಂದಿನ ಹಂತಗಳು ಅಲ್ಲೇ ರಚನೆ ಮಾಡಿಕೊಂಡು ತೋರಿಸ್ಬೇಕಾಗುತ್ತೆ. ಈಗ ರಚನೆಗೆ ಏನೇನು ಬೇಕಾಗೋದು? ಒಂದು ಕೈವಾರ ಬೇಕಾಗುತ್ತೆ, ಇನ್ನೊಂದು ಪೆನ್ಸಿಲ್ ಮತ್ತು ಅಳತೆ ಪಟ್ಟಿ, ಕೆಲವೊಂದು ತ್ರಿಕೋನ ಮಾಪಕದ ಅವಶ್ಯಕತೆಯೂ ಇದೆ ಇದರಲ್ಲಿ. ಈಗ ನೋಡೋಣ ಹೇಗೆ ರಚನೆ ಮಾಡೋದು ಅಂತ ಹೇಳಿ. ಮೊದಲು ಅಳತೆ ಪಟ್ಟಿಯ ಸಹಾಯದಿಂದ ಕೇಂದ್ರಗಳ ಅಂತರ AB 8 centimetre ರಚಿಸೋಣ. ಅಳತೆ ಪಟ್ಟಿ ತಗೋಣ. ಅಳತೆ ಪಟ್ಟಿ ತಗೊಂಡ್ವು. ಈಗ 8 ಸೆಂಟಿಮೀಟರ್ ರಚಿಸ್ತಾ ಇದ್ದೇನೆ. 0ಯಿಂದ 8 ಸೆಂಟಿಮೀಟರ್ ರಚನೆಯಾಗಿದೆ. ಒಂದು ತುದಿಗೆ ಎ ಅಂತ ಕೊಡೋಣ, ಇನ್ನೊಂದು ತುದಿಗೆ ಬಿ ಅಂತ ಕೊಡೋಣ. ಈಗ ಹಂತ 2 C1 ವೃತ್ತವನ್ನು ರಚಿಸಬೇಕು. ಅದರ ತ್ರಿಜ್ಯ 3 ಸೆಂಟಿಮೀಟರ್. ಅದು ಎ ಬಿಂದುವನ್ನು ಕೇಂದ್ರವಾಗಿಟ್ಕೊಂಡು ರಚಿಸಬೇಕಾಗುತ್ತೆ. ರಚನೆಗೆ ಕೈವಾರ ಬೇಕು. ಈ ಕೈವಾರದ ತ್ರಿಜ್ಯ ಅಳತೆ ಮಾಡ್ಕೊಳ್ಳೋದಿಕ್ಕೆ ಅಳತೆ ಪಟ್ಟಿ ಬೇಕು. ಈಗ 3 ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳೋಣ. 3 ಸೆಂಟಿಮೀಟರ್ ಅಳತೆ ಮಾಡ್ಕೊಂಡು ಕೈವಾರವನ್ನು ಎ ಬಿಂದುವಿನಲ್ಲಿಟ್ಟು ವೃತ್ತವನ್ನು ರಚಿಸ್ತಾ ಇದ್ದೀನಿ. ವೃತ್ತ ರಚನೆ ಆಯಿತು. ಈ ವೃತ್ತಕ್ಕೆ C1 ವೃತ್ತ ಅಂತ ಕರಿತಾ ಇದ್ದೀನಿ. ಈಗ ಮೂರನೇದು ಹಂತ 3 C2 ವೃತ್ತದ ರಚನೆ. ಅದು ಬಿ ಬಿಂದುವನ್ನು ಕೇಂದ್ರವಾಗಿಟ್ಕೊಂಡು ಇದಕ್ಕೆ ಸಾಮಾನ್ಯ ಮಾಮೂಲಿ ಕೈವಾರದ ಮತ್ತು ಅಳತೆ ಪಟ್ಟಿ 2 ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳಿ. ಅಳತೆ ಮಾಡಿಕೊಂಡು ಕೈವಾರದ ಒಂದು ತುದಿಯನ್ನು ಬಿ ಬಿಂದು ಮೇಲೆ ಇಡೋಣ. C2 ವೃತ್ತ ರಚನೆಯಾಗಿದೆ. ಈಗ C2 ಅಂತ ಹೆಸರಿಡೋಣ. ಮೂರನೇದು C3 ವೃತ್ತದ ರಚನೆ, 5 ಸೆಂಟಿಮೀಟರ್ ಇದೆ ಅದರ ತ್ರಿಜ್ಯ. ರಚಿಸ್ಕೊಳ್ಳೋಣ. ಸಾಮಾನ್ಯವಾಗಿ ಕೈವಾರ ಅಳತೆ ಪಟ್ಟಿ 5 ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳಿ. ಈಗ ಬಣ್ಣವನ್ನು ಸ್ವಲ್ಪ ಬದಲಾವಣೆ ಮಾಡ್ತಾ ಇದ್ದೀನಿ. ಕೈವಾರವನ್ನು ಎ ಬಿಂದುವಿನ, ಇದು C3 ವೃತ್ತವನ್ನು ಎಲ್ಲಿ ರಚನೆ ಮಾಡಬೇಕು ಅಂದರೆ ಯಾವುದು ದೊಡ್ಡ ವೃತ್ತ ಇರುತ್ತೋ, ದೊಡ್ಡ ವೃತ್ತದ ಕೇಂದ್ರ ಇರುತ್ತೋ ಆ ಕೇಂದ್ರದಲ್ಲಿ C3 ವೃತ್ತವನ್ನು ರಚಿಸಬೇಕು. ಇವಾಗ ಎ ಕೇಂದ್ರವಾಗಿಟ್ಕೊಂಡು, ಅಂದರೆ C1 ವೃತ್ತ ದೊಡ್ಡದು, ಆ ಎ ಕೇಂದ್ರವಾಗಿಟ್ಕೊಂಡು C3 ವೃತ್ತವನ್ನು ರಚಿಸಿದ್ದೇವೆ. ಇದು C3 ವೃತ್ತ. ಈಗ ನಾವು ಎ ಬಿಯ ಮಧ್ಯಬಿಂದು ಕಂಡುಹಿಡಿಬೇಕು. ಲಂಬಾರ್ಧಕ ಮೂಲಕ ನಾವು ಎ ಬಿಯ ಮಧ್ಯಬಿಂದುವನ್ನು ಕಂಡುಹಿಡಿಬಹುದು. ಕೈವಾರವನ್ನು ತೆಗೆದುಕೊಂಡೆ, ಕೈವಾರವನ್ನು ಎ ಬಿಂದುವಿನಲ್ಲಿಟ್ಟು ಸ್ವಲ್ಪ ಅರ್ಧಕ್ಕಿಂತ ಹೆಚ್ಚಿರಬೇಕು, ಎ ಬಿಯ ಅರ್ಧಕ್ಕಿಂತ ಹೆಚ್ಚಿರಬೇಕು ಅದು. ಮೇಲ್ಭಾಗದಲ್ಲಿ ಒಂದು ಕಂಸವನ್ನು ಎಳೆದೆ, ಅದೇ ರೀತಿ ಕೆಳಭಾಗದಲ್ಲಿ ಒಂದು ಕಂಸವನ್ನು ರಚಿಸುತ್ತೆ. ಇದನ್ನ ಬಿ ಬಿಂದುವಿನಲ್ಲಿಟ್ಟು ಈಗ ಕಂಸಗಳನ್ನು ಕತ್ತರಿಸೋಣ. ಮೇಲ್ಭಾಗದಲ್ಲಿ ಕತ್ತರಿಸಾಯಿತು, ಈಗ ಕೆಳಭಾಗದಲ್ಲಿ ಕತ್ತರಿಸೋಣ. ಕೆಳಭಾಗದಲ್ಲಿ ಕತ್ತರಿಸಿ ಸ್ವಲ್ಪ ಕಡಿಮೆ ಬಂದಿದೆ, ಏನು ತೊಂದರೆ ಇಲ್ಲ. ಮತ್ತೆ ಎ ಬಿಂದುವಿನಲ್ಲಿಟ್ಟು ಮತ್ತೆ ರಚಿಸೋಣ. ಸ್ವಲ್ಪ ರಚನೆ ಆಯಿತು. ಈಗ ಹೆಸರಿಡೋಣ, ಎಸ್ ಅಂತ ಹೇಳಿ, ಕೆಳಗಡೆಯದ್ದು ಟಿ ಅಂತ ಹೇಳಿ. ಅಳತೆ ಪಟ್ಟಿಯ ಸಹಾಯದಿಂದ ಎರಡನ್ನ ಸೇರಿಸೋಣ, ಎಸ್ ಟಿ ಅನ್ನು.
STಯನ್ನು ಸೇರಿಸಿದ್ದೇವೆ. ST ರೇಖೆಯು AB ರೇಖೆಯನ್ನು ಕತ್ತರಿಸ್ತಾ ಇದೆ. ಕತ್ತರಿಸುವ ಬಿಂದುವನ್ನು M ಅಂತ ತೆಗೆದುಕೊಳ್ಳೋಣ. ಈಗ M ಬಿಂದುವನ್ನು ಕೇಂದ್ರವಾಗಿಟ್ಕೊಂಡು AB ಬಿಂದುಗಳು ಸೇರುವಂತೆ ಒಂದು ವೃತ್ತವನ್ನು ರಚಿಸೋಣ. ವೃತ್ತ ಅಂದ್ರೆ ಇಲ್ಲಿ ಕೊಟ್ಟಿರುವಂಥದ್ದನ್ನ ಗಮನಿಸೋಣ. ಅವರು ಒಂದೇ ಒಂದು ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕ ಅಂತ ಹೇಳ್ತಾ ಇದ್ದಾರೆ. ಒಂದೇ ಒಂದು ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕಕ್ಕೆ ಅರ್ಧ ವೃತ್ತ ರಚಿಸಿದ್ರೆ ಸಾಕು, ಒಂದು ವೃತ್ತ ರಚನೆ ಅವಶ್ಯಕತೆ ಇಲ್ಲ. ಹಾಗಾಗಿ ನಾವು ಅರ್ಧ ವೃತ್ತವನ್ನ ರಚಿಸೋಣ. ಮೊದಲು ಏನಾದ್ರು ಎರಡು ಕೊಟ್ಟಿದ್ರೆ, ಇಲ್ಲಿ ಎರಡು ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕ ರಚಿಸಿ ಅಂತ ಕೊಟ್ಟಿದ್ರೆ ಒಂದು ವೃತ್ತದ ಅವಶ್ಯಕತೆ ಇತ್ತು. ಈಗ ಅರ್ಧ ವೃತ್ತವನ್ನು ಮಾತ್ರ ರಚಿಸೋಣ. ಅರ್ಧ ವೃತ್ತಕ್ಕೆ M ಇಂದ ಬಿಗೆ ಅಳತೆ ಮಾಡ್ಕೊಳ್ಳೋಣ. ಅದೇ ರೀತಿ ಎಗೂ ಸರಿಯಾಗಿದೆ ಅಳತೆ ನೋಡೋಣ. ಸ್ವಲ್ಪ ವ್ಯತ್ಯಾಸ ಕಾಣ್ತಾ ಇದೆ, ಸರಿಯಾಗಿ ಬರುತ್ತೆ. ಈಗ ವೃತ್ತವನ್ನು ರಚಿಸೋಣ. ಅರ್ಧ ವೃತ್ತ ಆದರೂ ಸಾಕು, ಒಂದು ವೃತ್ತದ ಅವಶ್ಯಕತೆ ಇಲ್ಲ. ಅರ್ಧ ವೃತ್ತವನ್ನು ರಚನೆ. ಇದು ಅರ್ಧ ವೃತ್ತವನ್ನು C4 ಅಂತ ಕರೆಯೋಣ. C4 C3 ವೃತ್ತವನ್ನು ಒಂದು ಬಿಂದುವಿನಲ್ಲಿ ಕತ್ತರಿಸ್ತಾ ಇದೆ. ಆ ಬಿಂದುಗೆ ಹೆಸರಿಡೋಣ C ಅಂತ ಹೆಸರಿಟ್ಟಿದ್ದೇನೆ. AC ಅಳತೆಪಟ್ಟಿಯ ಸಹಾಯದಿಂದ ಸೇರಿಸೋಣ.
ಸೇರಿಸಿದ್ದೇವೆ. ಈಗ AC, ಇದು ಸಿ, ACಯು C1 ವೃತ್ತವನ್ನು ಒಂದು ಬಿಂದುವಿನಲ್ಲಿ ಕತ್ತರಿಸ್ತಾ ಇದೆ. ಅದಕ್ಕೆ ನಾವು X ಅಂತ ಕೊಡೋಣ, ಹೆಸರನ್ನು X ಅಂತ ಕೊಟ್ಟಿದ್ದೇವೆ. ಈಗ BCಯನ್ನು ಸೇರಿಸೋಣ ಅಳತೆ ಪಟ್ಟಿಯ ಸಹಾಯದಿಂದ. ಅಳತೆ ಪಟ್ಟಿ ಬಂದಿದೆ. BCಯನ್ನು ಸೇರಿಸಿದ್ದೇವೆ. ಮುಂದಿನ ಹಂತ ತ್ರಿಕೋನ ಮಾಪಕದ ಸಹಾಯದಿಂದ BCಗೆ ಲಂಬವನ್ನು ಎಳಿಬೇಕು. ಬಿ ಬಿಂದುವಿನಲ್ಲಿ ಆ ಲಂಬ ಉಂಟಾಗಬೇಕು. ಈಗ ತ್ರಿಕೋನ ಮಾಪಕವನ್ನು ತೆಗೆದುಕೊಳ್ಳೋಣ. ತ್ರಿಕೋನ ಮಾಪಕವನ್ನು ತೆಗೆದುಕೊಂಡಿದ್ದೇವೆ. ತ್ರಿಕೋನ ಮಾಪಕವನ್ನು ಒಂದು ಭಾಗ BC ಮೇಲೆ ಬರುವಂತೆ ಇಡಬೇಕು. ಈ ರೀತಿ ಇಟ್ಟು C2 ಪರಿಧಿಯಿಂದ ಬಿಗೆ ಒಂದು ರೇಖೆಯನ್ನು ರಚಿಸೋಣ. ರಚನೆಯಾಗಿದೆ. ಇದಕ್ಕೆ ಒಂದು ಹೆಸರನ್ನು ಕೊಡೋಣ, Y ಅಂತ ಹೇಳಿ ಹೆಸರಿಡೋಣ. ಇದಕ್ಕೆ XY ಅನ್ನ ಸೇರಿಸೋಣ ಅಳತೆಪಟ್ಟಿಯ ಸಹಾಯದಿಂದ. XY ಅನ್ನ ಸೇರಿಸ್ತಾ ಇದ್ದೀವಿ. XY ಸೇರಿದೆ. ನೀವು ಕೆಂಪು ಬಣ್ಣದಲ್ಲಿ ನೋಡ್ತಾ ಇದ್ದೀರಲ್ಲ, XY ರೇಖೆಯು C1 ಮತ್ತು C2 ವೃತ್ತಗಳಿಗೆ ಎಳೆದಂತಹ ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕವಾಗಿದೆ. ಒಂದು ಅದು ಎರಡನ್ನು ರಚಿಸಬೇಕು ಅಂದರೆ ಈ ಅರ್ಧ ವೃತ್ತದ ಬದಲು C4 ಅರ್ಧ ವೃತ್ತ ಹಾಕಿರೋದು ನಾವು ಪೂರ್ಣ ವೃತ್ತವನ್ನು ತೆಗೆದುಕೊಂಡು ನಾವು ರಚಿಸ್ಬೋದು. ಇಲ್ಲಿ XY ರೇಖೆಯು C1 ಮತ್ತು C2 ವೃತ್ತಗಳಿಗೆ ಎಳೆದಂತಹ ಒಂದು ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕವಾಗಿದೆ. ನಾವು ಅಭ್ಯಾಸ ಮಾಡಿದ್ರೆ ಸುಲಭವಾಗಿ ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕವನ್ನು ರಚಿಸಬಹುದು.